ಅಮ್ಮ ತಾಯೇ, ಭಿಕ್ಷಾಕ್ರವ, ಈ ಮನೆಯಲ್ಲಿ ದಾನ ಉಂಟು, ಧರ್ಮ ಉಂಟು. ಅಮ್ಮ ತಾಯೇ, ಭಿಕ್ಷಾಕ್ರವ, ಅವ್ವ, ದಾನ ಉಂಟು, ಧರ್ಮ ಉಂಟು ಈ ಮನೆಯಲ್ಲಿ. ಮುಂದಿನ ದಿನಗಳಲ್ಲಿ ಈ ಮನೆಗೊಂದು ಗಂಡಾಂತರ ಕಾಯ್ತಿದೆ ಅಮ್ಮ, ಕಾಯ್ತಾ ಇದೆ. ದಯವಿಟ್ಟು ನಾನು ಹೇಳೋದನ್ನ ಮಾತ್ರ ನೀವು ಕೇಳಲೇಬೇಕಮ್ಮ, ಕೇಳಲೇಬೇಕು. ಆ ಗಂಡಾಂತರ ತಪ್ಪಿಸ್ಬೇಕಂತಂದರೆ ನೀವು ಇದರಿಂದ ಪಾಲಾಗಬೇಕಮ್ಮ, ಪಾಲಾಗಬೇಕು. ಒಂದು ಗಳಿಗೆ ಎಂಬುದು ಅದನ್ನು ದೂರ ಮಾಡ್ಕೊಬಿಟ್ರೆ ಜೀವನ ಪರ್ಯಂತ ಜೀವನ ಎಂಬುದು ಸಮೃದ್ಧಿಯಾಗಿ, ಸುಖವಾಗಿ, ಸಂತೋಷವಾಗಿ ಇರ್ಬೋದಮ್ಮ, ಇರ್ಬೋದು. ನಾನು ಹೇಳೋ ಮಾತನ್ನು ನೀನು ಕೇಳಿಸ್ಕೊಳ್ಬೇಕಮ್ಮ, ಕೇಳಿಸ್ಕೋಬೇಕು.
ಸ್ವಾಮಿಗಳೇ, ಸುಮ್ಮನೆ ನೀವು ಈ ಯಾತತ್ತ ಹೇಳ್ಬೇಡ್ರಿ. ಇವಾಗ ಏನು ಬೇಕು ಭಿಕ್ಷೆ? ಆ, ಅಕ್ಕಿ ನೀಡ್ಲಾ, ಏನು ಹಿಟ್ಟು ಹಸಿಟ್ಟು ನೀಡ್ಲಾ, ಏನು ಕೊಡ್ಬೇಕು ಹೇಳ್ರಿ, ನಾನು ಇವಾಗ ಕೊಡ್ತೀನಿ. ಸುಮ್ಮನೆ ಏನೇನೋ ನ- ಮನೆ ಬಾಗ್ಲ ನಿಂತ್ಕೊಂಡು ಏನೇನೋ ನುಡಿಬೇಡ್ರಿ.
ಇಲ್ಲಮ್ಮ, ನೀನು ಹಾಕೋ ಭಿಕ್ಷೆ ಬೇಡ. ಈ ಮನೆಗೆ ಒಂದು ಗಂಡಾಂತರ ಕಾಯ್ತಾ ಇದೆ. ಅದನ್ನು ಮುಂದೆ ಏನಾಗುತ್ತೆ ಅಂತ ನಾನೆಲ್ಲ ನೀಟಾಗಿ ಹೇಳ್ತೀನಿ. ನನ್ನ ಹತ್ರ ಶಾಸ್ತ್ರ ಕೇಳಿ ಅಮ್ಮ. ನಿಮ್ಮ ನಿಮ್ಮದು ಭಿಕ್ಷೆ ಬೇಡ ಅಮ್ಮ, ಭಿಕ್ಷೆ ಬೇಡ. ಈ ಮನೆ ಒಳ್ಳೇದು ಮಾಡೋಕೆ ಬಂದಿದ್ದೀನಮ್ಮ, ಒಳ್ಳೇದು ಮಾಡೋಕೆ ಬಂದಿದ್ದೀನಿ. ನಿನಗೆ ಲಗ್ನ ಉಂಟು. ಈಗ ಆಗ ಲಗ್ನದಲ್ಲಿ ನೀನು ನಾನು ಹೇಳೋ ಮಾತು ಹ್ಮ್, ನಿಜ ಆದರೆ ನಿಜ ಅನ್ನೋ, ಸುಳ್ಳಂದ್ರೆ ಸುಳ್ಳನ್ನು. ಹ್ಞೂ, ಈ ಮುನಿಯಪ್ಪ ಹೇಳಿದ್ದು ಯಾವತ್ತೂ ಸುಳ್ಳಾಗಿಲ್ಲಮ್ಮ, ಸುಳ್ಳಾಗಿಲ್ಲ. ಹ್ಞೂ, ಶಾಸ್ತ್ರದ ಮುನಿಯಪ್ಪ ಅಂತ ಹೇಳಿ ನಾನು ಫೇಮಸ್ ಆಗಿದ್ದೀನಿ. ಹ್ಞೂ, ಅದಕ್ಕೋಸ್ಕರ ಕಣಮ್ಮ, ನಿನ್ನ ಮಕ್ಕದಾಗೆ ನನಗೆ ಲಕ್ಷ್ಮಿ ಕಳೆ ಎದ್ದು ಕಾಣ್ತಾ ಇದೆ. ನೀನು ಈ ಮನೆಯಿಂದನ ಹೋಗಿದ ತಕ್ಷಣ ಈ ಮನೆಗೆ ಒಂದು ಗಂಡಾಂತರ ಅನ್ನೋದು ಕಾಯ್ತಾ ಇದೆ. ನಿನ್ನ ಜೀವನ ಹಾಳಾಗುತ್ತೆ. ಹ್ಞೂ, ನಿಂದಾಲೆ ಮದುವೆ ಸೆಟ್ ಆಗೈತೆ. ಅದು ಇದ್ಕಿದ್ದಂಗೆ ಅವ್ರು ಫೋನ್ ಮಾಡಿ ಬೇಡ ಅಂತ ಹೇಳಿರು. ಹಾಂ, ಎಲ್ಲ ನಾನು ಕಂಡಿದ್ದು ಕಂಡಂಗೆ ಹೇಳ್ತೀನಿ. ನಿನ್ನ ಮದುವೆ ಸೆಟ್ ಆಗೈತೆ ಇಲ್ಲಮ್ಮ? ಹಾಂ, ನಿನ್ನ ಮದುವೆ ಸೆಟ್ ಆಗೈತಾ ಇಲ್ವಾ? ಹ್ಞೂ ಅಂದರೆ ಹ್ಞೂ ಅನ್ನೋ, ನಿಜ ಆದ್ರೆ ನಿಜ ಅನ್ನೋ, ಸುಳ್ಳು ಅಂದ್ರೆ ಸುಳ್ಳು ಅಂದ್ರೆ ಮುನಿಯಪ್ಪ ಹೇಳಿದ್ದು ಮತ್ತೆ ಯಾವತ್ತೂ ಹುಸಿ ಇಲ್ಲ. ನಿನ್ನ ಮದುವೆ ಸೆಟ್ ಆಗೈತೆ. ಹ್ಞೂ, ನಿನ್ನ ಲಗ್ನದ ಬಳ ಅಂಬತ್ತು ಕೂಡ ಬಂದೈತೆ. ಆ ಮಗನ ಮಚ್ಚೆ ಆ ಮಗನ ಮೇಲೆ ನಿನ್ನ ನಂಬಿಕೆನೇ ಇಡಬೇಡಮ್ಮ. ಮೋಸ ಮೋಸ ಮಾಡ್ತಾ ಇದ್ದಾರಮ್ಮ, ಬೇಡ. ಹ್ಞೂ, ಇದನ್ನು ಬಿಟ್ಟು ಯಾವುದಾದ್ರೂ ನೀನು ಬೇರೆ ವರನ ಜೊತೆ ಮದುವೆ ಅನ್ನೋದು ಆಗಬೇಕಮ್ಮ, ಆಗಬೇಕು.
ಅಲ್ಲ, ನೀವು ನಮ್ಮಂಗೆ ಮನುಷ್ಯರು, ಮುಂದೆಲ್ಲ ನಡೆಯೋದ ಹೇಳೋಕ್ಕಾಗುತ್ತಾ ನಿಮ್ಮ ಕೈಲೇ? ಹಾಂ, ಹೇಳೋಕ್ಕಾಗಲ್ಲ ಯಾರ ಕೈಲೂ. ಎಲ್ಲ ನಾ ಪರಮಾತ್ಮನ ಕೈಯಾಗೈತೆ. ನೀವು ಸುಮ್ಮನೆ ಇಲ್ಲಿ ತಲೆ ತಿನ್ಬೇಡ್ರಿ. ಹ್ಞೂ, ಸುಮ್ಮನೆ ಏನಕ್ಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ಹಾಂ, ಹಿಂಗೆಲ್ಲ ಹೇಳಕ್ಕೆ ಹೋಗ್ಬೇಡ್ರಿ ನೀವು. ಹ್ಞೂ, ಇವಾಗ ನಮ್ಮ ನಿಮಗೆಲ್ಲ ನಾ ಮುಂಚೆಗೆ ನಡೆಯೋದೆಲ್ಲ ಗೊತ್ತಿದ್ರೆ ನೀವು ಯಾಕೆ ಹಿಂಗಿರ್ಬೇಕಾಗಿತ್ತು? ಹಾಂ, ಯಾಕಿದೆಲ್ಲ ಯಾರು ಮಾತಾಡ್ತಿದ್ರು? ಹಾಂ, ಯಾರು ಏನೂ ಹೇಳಲ್ಲ. ಅದಕ್ಕೋಸ್ಕರ ಇಲ್ಲೋಡಿ, ನೀವು ನಮ್ಮಂಗೆ ಮನುಷ್ಯರು. ಹ್ಞೂ, ನಾನಿದೆಲ್ಲ ನಾನು ನಂಬಲ್ಲ. ಸುಮ್ಮನೆ ಇಲ್ಲಿ ನಮಗೆ ಜಾಸ್ತಿನ ಮಾತಾಡಬೇಡಿ. ಇವಾಗ ಭಿಕ್ಷೆ ಬಿಡಕ್ಕೆ ಬಂದಿದ್ದೀರಾ, ಏನು ಭಿಕ್ಷೆ ಹಾಕಬೇಕು? ಹಾಂ, ಹಸಿಟ್ಟು ನೀಡ್ಲಾ, ಹಿಟ್ಟು ನೀಡ್ಲಾ, ಏನು ಬೇಕೋ ಹೇಳ್ರಿ.
ಬೇಡಮ್ಮ, ಬೇಡ. ನಾನು ನಿನಗೆ ಒಳ್ಳೇದು ಹೇಳ್ತಾ ಇದ್ದೀನಿ ಕಣಮ್ಮ. ಹ್ಞೂ, ನನ್ನ ಮಾತು ಹುಸಿ ಇಲ್ಲ ಅಮ್ಮ, ನನ್ನ ಮಾತು ಹುಸಿ ಇಲ್ಲ. ಹ್ಞೂ, ನಾನು ಹೇಳೋದನ್ನ ಕೇಳಿಸ್ಕ ಗಮನ ಇಟ್ಟುನು. ಮುಂದೆ ನಿನಗೆ ದೊಡ್ಡ ಗಂಡಾಂತರ ಅನ್ನೋದ ನಾನು ತಪ್ಸೋದಕ್ಕೆ ಬಂದಿದ್ದೀನಮ್ಮ, ತಪ್ಸೋದಕ್ಕೆ ಬಂದಿದ್ದೀನಿ. ಹ್ಞೂ, ನೀನು ಯಾವುದೇ ಕಾರಣಕ್ಕೂ ನೀನು ಯಾರನ್ನೂ ನಂಬೇಡಮ್ಮ, ನಂಬೇಡ. ಹ್ಞೂ, ತುಂಬ ಮೋಸದ ಪ್ರಪಂಚ ಅಮ್ಮ, ಮೋಸದ ಪ್ರಪಂಚ. ಹ್ಞೂ ನಿನಗೆ ಲಗ್ನದ ಬಲ ಅನ್ನೋದು ಇನ್ನೂ ತುಂಬ ದೂರ ಐತೆ ಅಮ್ಮ. ಇವಾಗ ಕೂಡಿ ಬಂದಿರೋ ಅಂಥ ಲಗ್ನನ ನೀನು ಮಾಡ್ಕೊಂಬಕ್ಕೆ ಹೋಗ್ಬಿಡಮ್ಮ, ಮಾಡ್ಕೊಂಬಕ್ಕೆ ಹೋಗ್ಬಿಡ. ಇವಾಗ ಇಲ್ಲ ನಾನು ಹೇಳ್ತೀನಿ, ಇವಾಗ ನನ್ನ ಹತ್ರ ಬುಕ್ ಇದೆ ಅಂತ ತೆಗೆದು ಹೇಳ್ತೀನಿ. ಎರಡು ಗಡ್ಡಿ ಹೆಚ್ಚಿ ಎಲೆ ಅಡಿಕೆಗೆ ಒಂದಿಷ್ಟು ದಕ್ಷಿಣೆ ಇಕ್ಕಿ ನಿನ್ನ ಜಾತಕ ನೋಡ್ತೀನಮ್ಮ, ಜಾತಕ ನೋಡ್ತೀನಿ. ಜಾತಕ ನೋಡಿ ನಿಮ್ಮ ಭವಿಷ್ಯ ನೋಡ್ತೀನಮ್ಮ, ನಿಮ್ಮ ಭವಿಷ್ಯ ನೋಡಿ ನೋಡಿತೀನಿ.
ಕಳ್ಸಮ್ಮ ಏನಾನ ಕೊಟ್ಟು. ಹಾಂ, ಏನು ಹೇಳ್ತಾ ಇದ್ದಾರೆ ಅಲ್ಲ ಸ್ವಾಮಿಗಳ? ಹಾಂ, ಏನು ಹಿಂಗೆ ಹೇಳ್ತಾ ಇದ್ದೀರಾ? ಸುಮ್ಮನೆ ಇಸ್ಕೊಂಡು ಹೋಗ್ರಿ. ಹ್ಞೂ, ಸುಮ್ಮನೆ ಏನೋ ನುಡಿಯಕ್ಕೆ ಹೋಗ್ಬೇಡ್ರಿ, ಏನು ಮಾತಾಡಬೇಡ್ರಿ. ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಹ್ಞೂ, ಆಗಿಂದಲೂ ಸುಮ್ಮನೆ ಭಿಕ್ಷೆ ಬೇಡಕ್ಕೆ ಬಂದಿದ್ದೀರಾ, ಏನು ಕೊಡ್ತಾರೋ ನಮ್ಮ ಮನೆಯಾಗ ಏನು ಗುರು ಕೊಟ್ಟಿರ್ತಾನೋ ಅದನ್ನು ನಾನು ನಿಮಗೆ ಭಿಕ್ಷೆ ಕೊಡ್ತೀನಿ, ತಗೊಂಡು ಹೋಗ್ರಿ ಅಂದರೆ ನಾನು ನಿಮ್ಮ ಭವಿಷ್ಯ ಹೇಳ್ತೀನಿ, ನಿಮ್ಮ ಜಾತಕ ಹೇಳ್ತೀನಿ, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾರೆ. ಹ್ಞೂ, ಹಿಂಗೆ ಈ ಮದುವೆ ಮಾಡ್ಕೊಂಡ್ರೆ ನಿನಗೆ ಹಂಗೆ ದೊಡ್ಡ ಗಂಡಾಂತರ ಕಾದೈತಿ, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾರೆ. ಏ ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ ಏನೋ ಗೊತ್ತಿಲ್ಲ ಇವರು. ಹ್ಞೂ, ನೀನೇ ಹೇಳ್ ಕಳ್ಸಮ್ಮ ಅದೇನು. ಸುಮ್ಮನೆ ಇಸ್ಕೊಂಡು ಹೋಗೋದು ಕಲ್ಕಳ್ರಿ, ಇಲ್ವಾ ಸುಮ್ಮನೆ ಮುಂದಕ್ಕೆ ಹೋಗ್ರಿ ಅಷ್ಟೇನೆ. ಸುಮ್ಮನೆ ಇಲ್ಲದೆಲ್ಲನ ಇಲ್ಲಿ ನುಡಿಬೇಡ್ರಿ. ಹ್ಞೂ, ನಿಮ್ಮ ನಮ್ಮಂಗೆ ಮನುಷ್ಯರು, ಏನು ನೀವು ಹೇಳಿದ್ದ ಮನುಷ್ಯರೆಲ್ಲ ಹೇಳಿದ್ದೆಲ್ಲ ನಿಜ ಆಗಂಗಿದ್ರೆ ಇನ್ಯಾಕೆ? ಹ್ಞೂ, ದೇವ್ರಿಗೆ ಬೆಲೆನೇ ಇರ್ತಿರ್ಲಿಲ್ಲ. ಪರಮಾತ್ಮ ಇದ್ದಾನೆ, ನಮ್ಮ ಹಣೆ ಬರ್ದಾಗ ಏನು ಬರ್ದಿರುತ್ತೆ, ದೇವ್ರು ಯಾರಿಗೇನು ಕೊಡಬೇಕು ಏನು ಅಂತ ಹೇಳಿ ಅವನು ನೋಡಿ ಮಾಡಿ ಕೊಡೋದು ಅವನು. ಹ್ಞೂ, ದೇವ್ರ ಇದ್ದಾನೆ ಕಾಪಾಡೋಕ್ಕೆ, ಒಳ್ಳೇದು ಕೆಟ್ಟದ್ದು ಎಲ್ಲನ ಆ ಪರಮಾತ್ಮನ ಕೈಯಾಗೈತಿ. ಹ್ಞೂ, ಮನುಷ್ಯರ ಕೈಯಾಗೆ ಏನೂ ಇಲ್ಲ. ಹ್ಞೂ, ಸುಮ್ಮನೆ ಯಾಕೆ ಇಲ್ಲದ್ದೆಲ್ಲ ನೋಡಿತೀರಾ, ಹೋಗ್ರಿ.
ಇಲ್ಲಮ್ಮ ಇಲ್ಲ, ಈ ಮನೆಗೆ ಒಂದು ದೊಡ್ಡ ಗಂಡಾಂತರ ನಡೀತಾ ಇದೆ ಅಮ್ಮ, ನಡೀತಾ ಇದೆ. ನನಗೆ ಇಂಥ ಮನೆಗೆ ಕೆಟ್ಟದ್ದಾಗೋದಕ್ಕೆ ನನಗೆ ನೋಡಿಕೊಂಡು ಸುಮ್ಮನೆ ಇರೋಕ್ಕಾಗ್ತಾ ಇಲ್ಲ. ಹ್ಞೂ ನನ್ನ ಮನಸ್ಸು ಹೇಳ್ತಾ ಐತೆ ಬೇಡ ಬೇಡ, ಈ ಮನೆಗೊಂದು ದೊಡ್ಡ ಗಂಡಾಂತರ ಅನ್ನೋದು ಆಗ್ತಾ ಐತೆ ಮುಂದೆ, ಅದನ್ನು ತಪ್ಪಿಸು ಮಗನೇ ತಪ್ಪಿಸು ಮಗನೇ ಅಂತೇಳಿ ನನ್ನ ನನ್ನ ಮನಸ್ಸಲ್ಲಿ ನನ್ನ ಭವಿಷ್ಯ ಅನ್ನೋದು ನುಡಿತಾ ಐತೆ ಅಮ್ಮ. ನಿಮ್ಮ ಭವಿಷ್ಯ ಅನ್ನೋದು ನಾನು ಹೇಳ್ತೀನಮ್ಮ, ಎರಡು ಗಡ್ಡಿ ಹಚ್ಚಿ ನಿಮ್ಮ ಜಾತಕ ತೆಗಿಸ್ತೀನಿ ಅಮ್ಮ, ಬುಕ್ಕಲ್ಲೆಲ್ಲ ಡೀಟೇಲ್ಸಾಗೆಲ್ಲ ಹೇಳ್ತೀನಮ್ಮ. ಅದಕ್ಕೇನು ಪರಿಹಾರ ಮಾಡ್ಕೋಬೇಕೆಲ್ಲ ಪರಿಹಾರ ಅನ್ನೋದು ಮಾಡ್ಕೊಡ್ತೀನಿ ಅಮ್ಮ, ಮಾಡ್ಕೊಡ್ತೀನಿ. ಹ್ಞೂ ಎಲ್ಲ ಹೇಳ್ತೀನಮ್ಮ, ಎಲ್ಲ ಹೇಳ್ತೀನಿ. ನಿನ್ನ ಮಗಳಿಗೆ ಲಗ್ನದ ಬಲ ಅನ್ನೋದು ಕೂಡ ಬಂದಿದೆ. ಅದು ಈ ಲಗ್ನದ ಬಲ ಅನ್ನೋದು ಕೂಡ ಬಂದರೆ ನಿನ್ನ ಮಗಳಿಗೆ ಒಂದು ಮುಂದೆ ದೊಡ್ಡ ಗಂಡಾಂತರನೇ ಕಾದಿದೆ ಅಮ್ಮ, ಕಾದಿದೆ. ಈ ಮದುವೆ ಅನ್ನೋದು ಅದು ಬೇಡ ಅಮ್ಮ, ಬೇಡ ಬೇಡ. ಆ ಹುಡುಗನ ಜೊತೆಗೆ ಲಗ್ನದ ಬಲ ಅನ್ನೋದು ಕೂಡಿ ಬಂದರೆ ನಿನ್ನ ಮಗಳಿಗೆ ಮುಂದೆ ಒಂದು ದೊಡ್ಡ ಗಂಡಾಂತರ ಕಾದಿದೆ ಅಮ್ಮ, ಕಾದಿದೆ. ದೊಡ್ಡ ಗಂಡಾಂತರ ಅನ್ನೋದು ಕಾದಿದೆ ಅಮ್ಮ, ಕಾದಿದೆ. ನೀವು ಯಾವುದೇ ಕಾರಣಕ್ಕೂ ಆ ಹುಡುಗನ ಜೊತೆ ನಿನ್ನ ಮಗಳಿಗೆ ಲಗ್ನದ ಬಲ ಅನ್ನೋದು ಕೂಡಿಸ್ಬೇಡಿ ಅಮ್ಮ, ಕೂಡಿಸ್ಬೇಡಿ. ನಿಜ ಆದ್ರೆ ನಿಜ ಅನ್ನೋ, ಸುಳ್ಳಾದ್ರೆ ಸುಳ್ಳನ್ನು. ನಾನು ಹೇಳೋ ಭವಿಷ್ಯ ಯಾವತ್ತೂ ಹುಸಿಯಾಗಿಲ್ಲ ಅಮ್ಮ, ಹುಸಿಯಾಗಿಲ್ಲ.
ಸುಮ್ಮನೆ ಇಸ್ಕೊಂಡು ಹೋಗೋದು ಕಲಿಬೇಕಪ್ಪ. ಹಾಂ, ನೀವು ಸುಮ್ಮನೆ ಇಲ್ಲದ ತಲೆ ತಿಂತೀರ ಇಲ್ಲಿ. ಹಾಂ, ಬಂದು ಇಲ್ಲದ್ ನೋಡಿತೀರ. ಹಾಂ, ಅಲ್ಲ ನಾ ಮದುವೆ ಸೆಟ್ಟಾಗಿರೋದೆಲ್ಲ ಯಾರು ಹೇಳಿರ್ ನಿಮಗೆ? ಹಾಂ, ನಿಮ್ಗೆ ಹೆಂಗೆ ಗೊತ್ತಾತ್ ಮದುವೆ ಸೆಟ್ಟಾಗಿರೋದೆಲ್ಲ? ಕರೆಕ್ಟಾಗಿ ಹೇಳ್ತಾ ಇದ್ದಾರೆ ಕಣ ಲಸ್ಮಕಯ್ಯ. ಹ್ಞೂ, ಕರೆಕ್ಟಾಗಿ ಹೇಳ್ತಾ ಇದ್ದಾರೆ. ಏ ಅವ್ರು ಹೆಂಗೆ ಕರೆಕ್ಟಾಗಿ ಹೇಳ್ತಾರೆ ಹೇಳಿ, ಯಾರೋ ಹೇಳ್ಕೊಟ್ಟವ್ರೆ ಅದಕ್ಕೆ ಹೇಳ್ತಾರೆ. ಹ್ಞೂ, ಅವ್ರು ಹೆಂಗೆ ಅದಂಗೆ ಹೇಳಕ್ಕಾಗತ್ತೆ? ಅವರು ನಮ್ಮಂಗೆ ಮನುಷ್ಯರೇನಿ. ಹ್ಞೂ, ಅವ್ರು ಅದು ಹೆಂಗೆಲ್ಲ ತಿಳ್ಕೊಂಡಿರ್ತಾರೆ ಮುಂದುದ. ಹಾಂ, ಅವರು ಅದು ಹೆಂಗೆ ತಿಳ್ಕೊಂಡಿರ್ತಾರೆ ನೋಡೋಣ ಅದೇಲಿ. ಹ್ಞೂ, ಯಾರು ಹಂಗೆ ತಿಳ್ಕೊಂಡಿರಲ್ಲ, ಯಾರೋ ನೂರಕ್ಕೊಬ್ರು ಹೇಳ್ತಾರೆ. ಹ್ಞೂ, ಪರಮಾತ್ಮನ ಭಕ್ತಿ ಮುಳುಗೋಗಿರೋ ಅಂತಾರೆ. ಹಾಂ, ಯಾರು ಹಂಗೆ ಅಷ್ಟು ಸುಲಭವಾಗಿ ಮುಂದೆ ನಡೆಯೋದ ದೇವ್ರ ಕೈಯಾಗ ಐತೆ. ಹ್ಞೂ ದೇವ್ರು ಹೇಳ್ಬೋದು, ದೇವ್ರ ಕೈಯಾಗಿರೋದು ಅದೆಲ್ಲನ. ಹಾಂ, ಮನುಷ್ಯರ ಕೈಯಾಗ ಏನೂ ಇಲ್ಲ, ಮನುಷ್ಯರ ಆಟ ಏನೂ ಇಲ್ಲ. ಮನುಷ್ಯರು ಹೇಳ್ದಂಗೆಲ್ಲ ನಿಜ ಆಗಂಗಿದ್ದಿದ್ರೆ ಇನ್ನ ಹಿಡಿಯೋಕ್ಕಾಗ್ತಿರ್ಲಿಲ್ಲ. ಸುಮ್ಮನೆ ಯಾಕೆ ಇಲ್ಲಿ ಬಂದಿದ್ಯಪ್ಪ, ಸುಮ್ಮನೆ ಹೋಗತ್ ಕಲ್ಕ. ಹ್ಞೂ ಅದೆಲ್ಲ ಹೇಳ್ಬೇಡ. ಹ್ಞೂ ಯಾವ ಗಂಡಾಂತರು ಕಾದಿಲ್ಲ, ಎಂಥದ್ದು ಇಲ್ಲ. ಸುಮ್ಮನೆ ಯಾಕೆ ನೀನು ಇಲ್ಲದ್ದೆಲ್ಲ ನೋಡಿತೀಯ? ಹಾಂ, ಇವಾಗ ನೀನು ಏನಕ್ಕೆ ಬಂದಿದ್ಯಾ? ಭಿಕ್ಷೆ ಬೇಡಕ್ಕೆ ಬಂದಿದ್ಯಾ? ಯಾತ ಹಸಿಟ ನುಚ್ಚ ಯಾತನ ಇಕ್ಸೆಂಡು ಏನು ನೀಡಕ್ಕೆ ಬೇಕಾದ್ರೆ ಉಣ್ತೀಯ ಅಂತೂ ತುಂಬ ಕಿತ್ತಾರೆ ಉಂಡೋಗು. ಹ್ಞೂ ಅದು ದೇವ್ರು ಕೊಟ್ಟ ಮನೆಗೆ ಗುರು ಕೊಟ್ಟ ಮನೆಗೆ ಏನೈತೆ ಅವ್ರ ಮನೆಯಾಗ ಒಂದಿಟ್ಟು ತುಂಬ ಕಿತ್ತಾರೆ ಉಂಡೋಗು, ಹೊಟ್ಟೆ ಹಸ್ತೈತಾ ಉಂಡೋಗು. ಹ್ಞೂ ಸುಮ್ಮನೆ ಯಾಕೆ ಇಲ್ಲದ್ದೆಲ್ಲ ನುಡಿತೀಯ ಇಲ್ಲಿ ಅಂಥದ್ದೆಲ್ಲ ನಾ ಹೇಳ್ಬಾರ್ದು ನೀನು. ಹ್ಞೂ ಏನೇ ಹೆಣ್ಮಕ್ಳು ಒಬ್ಬೊಬ್ಬರೇ ಇದ್ದಾಗ ಬಂದು ಇಂಥವೆಲ್ಲ ಹೇಳಿದ್ರೆ ಅವ್ರ ಮನ್ಸಿಗೆ ಹೆಂಗಾಗನ? ಹ್ಞೂ ಅಂಥವೆಲ್ಲನ ಹೇಳ್ಬಾರ್ದು. ಹ್ಞೂ ಹೋಗಪ್ಪ ಸುಮ್ಮನೆ, ಇಲ್ಲಾಂದ್ರೆ ಮುಂದ್ಕೋಗು. ಹ್ಞೂ ಇಲ್ಲಾಂದ್ರೆ ಒಂದು ತುತ್ತುಮ್ಮಂಗಿದ್ರೆ ಉಣ್ಣು. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಸುಮ್ಮನೆ ಇಲ್ಲದ್ದೆಲ್ಲ ಯಾಕೆ ನುಡಿತೀರಾ ಹೋಗ್ರಿ ಅಂತ ಹೇಳಿದ್ರೆ ಇಲ್ಲ ಅಂತೆ ಹೋಗಲ್ವಂತೆ. ಹ್ಞೂ ಇಲ್ಲದೆಲ್ಲ ನುಡಿಬೇಡ್ರಿ ಹೋಗ್ರಿ ಅಂತ ಹೇಳಿ ನಾನು ಹೇಳ್ತಿದ್ರೆ ನಾನು ಅವಾಗಿಂದ ಅದನ್ನೇ ಹೇಳ್ತಿರೋದು. ಹ್ಞೂ ಊಟ ಮಾಡಂಗಿದ್ರೆ ಊಟ ಮಾಡ್ರಿ.
ಊಟ ಬೇಡಮ್ಮ ಬೇಡ, ಹೊಟ್ಟೆ ತುಂಬ ಊಟ ಆಗೈತೆ, ನನಗೆ ಊಟ ಬೇಡಮ್ಮ, ಊಟ ಬೇಡ. ಹ್ಞೂ ಈ ಮನೆಗೆ ಒಂದು ದೊಡ್ಡ ಗಂಡಾಂತರ ಅನ್ನೋದು ಕಾಯ್ತಾ ಇದೆ ಅಮ್ಮ, ಕಾಯ್ತಾ ಇದೆ. ಅದನ್ನು ತಪ್ಸೋಕೆ ನಾನು ಪರಿಹಾರ ಅನ್ನೋದು ಮಾಡ್ಕೊಡ್ತೀನಮ್ಮ, ಪರಿಹಾರ ಮಾಡ್ಕೊಡ್ತೀನಿ. ಹ್ಞೂ ಬೇಡಮ್ಮ, ಈ ಲಗ್ನದ ಬಲ ಅನ್ನೋದು ನಿನಗೆ ಕೂಡ ಬಂದಿರೋದು ಆಗೋದಿಲ್ಲ ಅಮ್ಮ, ಆಗೋದಿಲ್ಲ. ನಿನ್ನ ಮಗಳನ್ನೇ ನೀನು ಕಳ್ಕೊಂಬ ಅಂತ ಪರಿಸ್ಥಿತಿ ಬರುತ್ತಮ್ಮ, ಪರಿಸ್ಥಿತಿ ಬರುತ್ತೆ ಈ ಮನೆಗೆ. ಹ್ಞೂ ಎರಡು ಇದಾಗುತ್ತೆ ಅಮ್ಮ, ಎರಡು ಭಾಗ ಆಗುತ್ತೆ ಅಮ್ಮ. ಬೇಡ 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 ಬೇಡ. ನಾನು ಹೇಳೋ ಮಾತು ಹುಸಿ ಇಲ್ಲಮ್ಮ, ಹುಸಿ ಇಲ್ಲ ಅಮ್ಮ. ನಿಜ ಆದರೆ ನಿಜ ಅನ್ನೋ, ಸುಳ್ಳಾದರೆ ಸುಳ್ಳನ್ನು. ನಾನು ಹೇಳೋ ಮಾತು ಯಾವತ್ತೂ ಸುಳ್ಳಾಗಿಲ್ಲಮ್ಮ, ಸುಳ್ಳಾಗಿಲ್ಲ.
ಅಷ್ಟೇ ಇವಾಗ ಸಂಬಳೆ ಉಮ್ಮಂಗಿದ್ರು ಉಣ್ರಿ. ಈಗ ಸೀಟ ನಿಚ್ಚ ತಂದು ಹೋಗಿ ಹಾಕಗಮ್ಮ. ಹ್ಞೂ
ಬೇಡ ಮಗಳೇ ಬೇಡ, ಹ್ಞೂ ಬೇಡ ಮಗಳೇ. ದಕ್ಷಿಣೆ ಇಕ್ಕಿ ನಿನ್ನ ಜಾತಕ ಅನ್ನೋದು ನಾನು ಹೇಳ್ತೀನಿ. ಎಲ್ಲಡಕ್ಕೆ ಒಂದಿಷ್ಟು ದಕ್ಷಿಣೆ ಇಕ್ಕಿ ಊದ್ಗಡ್ಡೆ ಹೆಚ್ಚಮ್ಮ. ನನಗೆ ಹಸಿಟ್ಟು ನುಚ್ಚು ಇದೆಲ್ಲ ನಾನು ಭಿಕ್ಷೆ ಬೇಡ್ಕೊಂಡು ಹೋಗಕ್ಕೆ ಬಂದಿಲ್ಲಮ್ಮ. ದುಡ್ಡು ಇಕ್ಕಮ್ಮ, ನಿನ್ನ ಕಾಣಿಕೆ ಇಕ್ಕು.
ಓ ಇವ್ರು ದುಡ್ಡಿಗಾಗಿ ಬಂದಿರೋರು. ಹ್ಞೂ ಹೋಗ್ತಿಲ್ವಾ ಸುಮ್ಮನೆ? ಓ ಅಲೋಡು ಬರೀ ಮಾತಾಡೋದ, ಸುಮ್ಮನೆ ಹೋಗೋದು ಕಲ್ಕಳಪ್ಪ. ಹ್ಞೂ ಯಾವ ದಕ್ಷಿಣೆನೂ ಇಲ್ಲ, ಎಂಥದ್ದು ಇಲ್ಲ, ಸುಮ್ಮನೆ ಯಾಕೆ ಇಲ್ಲಿ ಹೇಳಕ್ ಬಂದಿದೀಯಾ?
ಇಲ್ಲಮ್ಮ ಇಲ್ಲ, ಹಾಂ ನೀವು ಜಾತಕ ಅನ್ನೋದು ಕೇಳಲೇಬೇಕು, ನಾನು ಅದಕ್ಕೆ ಪರಿಹಾರ ಅನ್ನೋದು ಮಾಡಿಕೊಟ್ಟು ಕೊಡ್ತೀನಿ. ನಿಮ್ಮ ಕೈಲಾದಷ್ಟು ಏನೋ ಐನೂರು ಸಾವಿರ ದಕ್ಷಿಣೆ ಇಕ್ಕಿ ಕೇಳಮ್ಮ, ಐನೂರು ಸಾವಿರ ದಕ್ಷಿಣೆ ಇಕ್ಕ್ರಿ. ಹ್ಞೂ ನಾನೇನು ಜಾಸ್ತಿ ಕೇಳೋದಿಲ್ಲಮ್ಮ. ನಿಮ್ಮ ಮನೆಗೆ ಒಂದು ದೊಡ್ಡ ಗಂಡಾಂತರ ಅನ್ನೋದು ತಪ್ಪಿಸ್ಬೇಕಂದ್ರೆ ನನ್ನ ಕೈಯಾಗ ಅದೇನು ಪರಿಹಾರ ಅನ್ನೋದು ಮಾಡಿಸ್ಕೊಂಡ್ರಿ ಮನೆ ಮುಂದೆ ಗಂಡಾಂತರ ಅನ್ನೋದಿರೋದು ಇದಾಗುತ್ತೆ ಅಮ್ಮ, ಇದಾಗುತ್ತೆ.
ಹ್ಞೂ ಹೆಂಗೆ ಹೇಳ್ತಾರೆ ಬಂದು. ಹ್ಞೂ ನಾನು ಇಂಥದ್ದೆಲ್ಲ ಯಾವತ್ತೂ ನಂಬಲ್ಲ. ಹ್ಞೂ ದೊಡ್ಡ ಗಂಡಾಂತರ ಅಂಬತ್ತು ಕಾದೈತಿ, ಈ ಮನೆಗೆ ಮದುವೆ ಮಾಡ್ಕೋಬೇಡ ಅದೆಲ್ಲ ಹೇಳ್ತಾ ಇದ್ದಾರಲ್ಲ, ಇವ್ರಿಗೆಲ್ಲ ಹೆಂಗೆ ಗೊತ್ತಾಯ್ತು? ಯಾರೋ ಹೇಳ್ಗಿಳ್ ಕಳ್ಸ್ಯವ್ರೆ ಅಮ್ಮಂಗೆ ಆಗುತ್ತೆ ನನಗೆ. ಹ್ಞೂ ಯಾರೋ ಹೇಳ್ ಕಳ್ಸ್ಯವ್ರೇನೋ ಅಪ್ಪ ಅಮ್ಮಂಗೆ ಆಗ್ತೈತಿ. ಹ್ಞೂ ಹೊಲ ಶೀಟ ನುಚ್ಚ ನೀಡಿಸ್ಕೊಳೋ ಅಂದ್ರೆ ಐನೂರು ಸಾವಿರ ದಕ್ಷಿಣೆ ಇಕ್ರಿ ಅಂತಾರೆ. ಹ್ಞೂ ಇಂಥವ್ರ ಮೇಲೆ ಹೆಂಗೆ ನಂಬಕ್ ನಾವು? ಹಾಂ ಇವರು ನಮ್ಮಂಗೆ ಮನ್ಸರ್ ಮುಂದಾಗೋದೆಲ್ಲ ಏನು ಹೇಳೋಕ್ಕಾಗುತ್ತೆ ಇವ್ರ ಕೈಲಿ? ಯಾರ ಕೈಲಿ ಮನ್ಸರ್ ಕೈಲಿ ಮುಂದಾಗೋದು ಯಾರಿಗೂ ಹೇಳೋಕ್ಕಾಗಲ್ಲ. ಇನ್ನು ಸಾವಿರಾರು ವರ್ಷದ ನೂರಾರು ವರ್ಷದ ಹೇಳ್ಬೋದು. ಹ್ಞೂ ಈ ಮುಂದ್ಲದ ಒಂದು ಒಂದು ಅರ್ಧ ಗಂಟೆ ಗಳಿಗೆ ನಾನು ಇಲ್ಲಿಂದ ನಮ್ಮ ಅಂತಕ್ಕೆ ಹೋಗ್ತೀನಿ ಅಂತ ಹೇಳೋಕ್ಕಾಗಲ್ಲ. ಯಾವಾಗ ಏನು ಮನುಷ್ಯನಿಗೆ ಅಂತ ಹೇಳೋಕ್ಕಾಗಲ್ಲ. ಹ್ಞೂ ಹಿಂಗಿದ್ದಾರೆ ಹಿಂಗಿರಲ್ಲ. ಮುಂದ್ಲದ ಮನುಷ್ಯನ ಜೀವನದಲ್ಲಿ ಏನು ನಡೀತೈತೆ ಅಂತ ಯಾರ ಕೈಲೂ ಏನು ಹೇಳೋಕ್ಕದಂತೂ ಸಾಧ್ಯ ಇಲ್ಲ. ಮುಂದ್ಲದ ಒಂದು ಗಳಿಗೆದು ಹೇಳೋಕ್ಕಾಗಲ್ಲ ಅಂತ ನನ್ನ ಅಭಿಪ್ರಾಯನ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟಾಟಾ, thank you, tata, bye bye, see you.